ಮಕ್ಕಳು ಊರಿಗೆ ಹೋದ ನಂತರ ಅವರು ತುಳುವಿನಲ್ಲಿ ಮಾತಾಡಿದರೆ, ಇಲ್ಲದ್ರೆ ಕನ್ನಡದಲ್ಲಿ ಮಾತಾಡಿದರೆ ಅವರೆಲ್ಲ ಬೇರೆಯವರಲ್ಲಿ ಅಲ್ಲಿ ಅವರು ಗೇಲಿ ಮಾಡ್ತಿದ್ರು. ಈಗ ಹಾಗಲ್ಲ, ಅವರಿಗಿಂತ ಒಳ್ಳೆಯ ತುಳು ಕನ್ನಡ ನಮ್ಮ ಮಕ್ಕಳಲ್ಲಿ ಮಾತಾಡ.
ಹಾ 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 ಮಾತಾಡ್ತಾರೆ.
ಶಾಂತಾರಾಮ್ ಶೆಟ್ಟರ್ ಅವ್ರು ಹೇಳಿದ್ದೊಂದು ನನಗೆ ನೆನಪಿದೆ, ಆ ಚಿಣ್ಣರ ಬಿಂಬದಿಂದ ಕನ್ನಡ ಬೆಳೆಸೋದಿಲ್ಲ ಹೇಳಿದ್ರು. ನಾನು ಅದೇ ಯಾಕೆ ಹೇಳ್ತಾರೆ, ಇಲ್ಲ ಅದನ್ನು ಬಳಸ್ತಿದ್ದಾರೆ ಅಂತ. ಅದು ನಮ್ಗೆ ರಿಯಲಿ ಒಂದು ಟ್ಯಾಗ್ ಲೈನ್ ಆಗೋಗುತ್ತೆ, ಚಿಣ್ಣರ ಬಿಂಬ ಕನ್ನಡವನ್ನು ಬೆಳೆಸ್ತಾ ಇಲ್ಲ, ಮತ್ತೆ ಕನ್ನಡವನ್ನು ಬಳಸ್ತಾ ಇದೆ.
ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತನಾಡುವುದಕ್ಕಿಂತ ಇಂಗ್ಲಿಷ್ ಮಾತನಾಡುವುದಂದ್ರೆ ಈಗ ಹೆಮ್ಮೆ ಅಂತ. ಕನ್ನಡ ಮಾಧ್ಯಮ ಶಾಲೆಗಳು ಕೂಡ ಅವನತಿಯನ್ನು ಕಾಣ್ತವೆ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳೇ ಜಾಸ್ತಿ ಆಗ್ತಾ ಇರೋದು. ಸೊ ಅಲ್ಲಿ ಎಲ್ಲೇ ಸಿಕ್ಕಿದ್ರು ಕೂಡ ನಾವು ಕನ್ನಡ ಮಾತನಾಡೋದಕ್ಕಿಂತ ಇಂಗ್ಲಿಷ್ ಮಾತನಾಡೋದು ಅಂತ ಹೇಳಿದ್ರೆ ಒಂದು ಪ್ರೌಢಿಮೆ ಅಥವಾ ಹೆಮ್ಮೆ, ಅದೇ ದೊಡ್ಡದು ಅಂತ ಹೇಳುವಂತಹ ಸಮಯದಲ್ಲಿ ಮುಂಬೈಯಲ್ಲಿ ಈಗ ಚಿಣ್ಣರ ಬಿಂಬದಿಂದಾಗಿ ಇವರು ಮಾರ್ನಾಡರು ಹೇಳಿದ ಹಾಗೆ ಇವತ್ತು ಅಷ್ಟೂ ಜನ ಮಕ್ಕಳಲ್ಲಿ ಈಗ ಪ್ರೆಸೆಂಟ್ ಆಗಿ 1-2 ಸಾವಿರ ಅಥವಾ ಒಂದು 30,000 ಅಂತ ಹೇಳಿದ್ರು, ಎಲ್ಲರನ್ನೂ ಸೇರಿ 30,000 ಅಂತ ಹೇಳಿದ್ರೆ ಅವರೆಲ್ಲರಿಗೂ ಕೂಡ ಇಂಗ್ಲಿಷ್ ಮಾಧ್ಯಮ ಆದರೂ ಕೂಡ ಕನ್ನಡ ಮಾತನಾಡೋದಂದ್ರೆ ಹೆಮ್ಮೆ. ಸೊ ಅದನ್ನು ಮೂಡಿಸಿದ್ದು ಚಿಣ್ಣರ ಬಿಂಬ ಅಂತ.
ಕರೆಕ್ಟ್ ಕರೆಕ್ಟ್.
ಸರ್, ಈಗ ಈ ಭಜನೆ ಅಥವಾ ಈ ಕನ್ನಡ ಅಥವಾ ಬೇರೆ ಸಂಸ್ಕೃತಿಯ ಪಾಠಗಳು ಪ್ರತಿ ಭಾನುವಾರ ಥರ ಅದು ಹೇಗೆ ಸರ್? ಹೇಗೆ ಮತ್ತು ಎಲ್ಲಿ ನೀವು ಕಲಿಸ್ತೀರಿ ಮತ್ತು ಯಾರು ಕಲಿಸ್ತಾರೆ?
ಸರ್, ಅದಕ್ಕೆ ಬೇರೆ ಬೇರೆ ಟೀಚರ್ಸ್ ಇದ್ದಾರೆ. ಕನ್ನಡ ಟೀಚರ್ಸ್ ಇದ್ದಾರೆ, ಭಜನೆ ಟೀಚರ್ಸ್ ಇದ್ದಾರೆ, ನಮ್ಮ ಜಾನಪದ ಕಲೆ, ಜಾನಪದ ಸಿಂಗಿಂಗ್ ಟೀಚರ್ಸ್ ಇದ್ದಾರೆ. ಇವರೆಲ್ಲರೂ ಕೂಡ ಪ್ರತಿ ರವಿವಾರ ನಮ್ಮಲ್ಲಿ ಒಂದು 28 ಶಿಬಿರ ಇದೆ ಟೋಟಲ್ ಮುಂಬೈಯಲ್ಲಿ. ಪನ್ವೇಲ್ನಿಂದ ಹಿಡಿದು ಈ ಬದಿ ವಿರಾರ್ವರೆಗೆ ಮುಂಬೈಯಲ್ಲಿ, ಮುಂಬೈಯಾದ್ಯಂತ ಎಲ್ಲ ಕಡೆಯಲ್ಲಿ.
ಓ, ಅಲ್ಲಲ್ಲಲ್ಲಿ 28 ಕಡೆಯಲ್ಲಿ.
ಸರ್, ಒಂದು ಯಾಕೆ ಮೊದಲು ನಾವು ಒಂದು ಶಿಬಿರ ಮಾಡಿದಾಗ ಮುಂಬೈಯ ಎಲ್ಲ ಕಡೆಯಿಂದ ಜನ ಒಂದು 50 ಜನವನ್ನು ಒಟ್ಟು ಮಾಡಿದ್ದು. ಅದು ಇಷ್ಟೆಲ್ಲ ಈ ಗರ್ದಿಯಲ್ಲಿ ಟ್ರೈನ್ನಲ್ಲಿ ಬರುವುದು ಹೋಗುವುದು ಇದೇ ತುಂಬ ಕಷ್ಟ ಆಗ್ತದೆ. ಎಲ್ಲಾದರೂ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಪ್ರತಿ ಅವರವರಿಗೆ ಅನುಕೂಲ ಆಗುವ ಹಾಗೆ ಯಾರ ಎಲ್ಲಿ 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 ನಮಗೆ ಜಾಗ ಸಿಕ್ತು ಅಲ್ಲಿ ಅಲ್ಲಿ ನಾವು ಶಿಬಿರ ಮಾಡ್ತಾ ಹೋದೆವು. ಅದಕ್ಕಾಗಿ ನಾವು ಇನ್ನೂ ಕೂಡ ನಾವು ಹೇಳ್ತಾ ಇದ್ದೇವೆ, ರಾಯನ್ ಇಂಟರ್ನ್ಯಾಷನಲ್ ಸ್ಕೂಲ್ ಪೆಂಟೋ ಮೇಡಮ್ ಅವರು ತುಂಬ ನಾವು ಋಣಿಯಾಗಿದ್ದೇವೆ. 12 ಸ್ಕೂಲ್ ನಮಗೆ ಕೊಟ್ಟಿದ್ದಾರೆ, ಯಾವುದೇ ಒಂದು ರೂಪಾಯಿ ಹಣ ಚುಕ್ಕಾಣಿ ತೆಕ್ಕೊಳ್ಳದೆ. ಅದೇ ರೀತಿ ಬೇರೆ ಕೂಡ SM Shetty school ಇದೆ, ಬಂಟ್ಸಂಘ ಇದೆ, ಬಿಲ್ಲವರ ಭವನ್ ಇದೆ, ಮತ್ತು ನವೋದಯ ಸ್ಕೂಲ್ ಇದೆ, ಪೇಜಾವರ ಮಠ ಇದೆ. ಎಲ್ಲ ಕೂಡ ಅಂದರೆ ಎಲ್ಲರೂ ಕೂಡ ಅಂದರೆ ಯಾವುದೇ ಒಂದು ಫೀಸ್ ತಗೊಳ್ಳದೆ ನಮಗೆ ಜಾಗ ಕೊಡ್ತಾ ಇದ್ದಾರೆ.
ಓ, ಹಾಗಾದ್ರೆ ಪ್ರತಿ ಭಾನುವಾರ 28 ಜಾಗದಲ್ಲಿ ಸಾಧಾರಣ ಒಂದು ಎಷ್ಟು ಮಕ್ಕಳು ಸರ್ ಈಗ 28 ಜಾಗಗಳಲ್ಲಿ ಒಟ್ಟು?
ಕಡೆ. 1,500ರಿಂದ 2,000 ಮಕ್ಕಳೊಂದು ಅಟೆಂಡ್ ಮಾಡ್ತಾ ಮಾಡ್ತಾರೆ.
ಪ್ರತಿ ಭಾನುವಾರ 2000 ಮಕ್ಕಳು ನಮ್ಮ ಮುಂಬೈಯಲ್ಲಿ ಕನ್ನಡವನ್ನ ಕಲಿತಾರೆ.
ಕಲಿತಾರೆ.
ಕನ್ನಡದ ಸಂಸ್ಕೃತಿಯನ್ನ ಕಲಿತಾರೆ.
ಭಜನೆ ಸಂಸ್ಕಾರ ಕಲಿತಾರೆ, ಸಂಸ್ಕೃತಿ ಕಲಿತಾರೆ.
Program pick and act, pick and speech, speech pick and speech.
Sir, ಒಂದು ಕಾರ್ಯಕ್ರಮವನ್ನು, ಅದು ಮಕ್ಕಳ ಕಾರ್ಯಕ್ರಮ ಅಂದರೆ ಮಕ್ಕಳದೇ ಕಾರ್ಯಕ್ರಮ, ಆ್ಯಂಕರಿಂಗ್ ಮಾಡೋದು ಮಕ್ಕಳು, ಜಡ್ಜಸ್ ಗೆಸ್ಟ್ನವ್ರದ್ದು ಪರಿಚಯ ಮಾಡೋದು ಮಕ್ಕಳು, ಅದು ಕೂಡ ಅವರು ಇಂಗ್ಲೀಷ್ ಮೀಡಿಯಂನ ಮಕ್ಕಳು ಕನ್ನಡದಲ್ಲಿ ಇದರಲ್ಲಿ ಬರ್ಕೊಂಡು ಅದನ್ನು ಕಲಿತು ಬಾಯ್ಪಾಠ ಮಾಡಿ ಅಷ್ಟೊಂದು ಅಂದರೆ ಒಳ್ಳೆಯ ರೀತಿಯಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಎಲ್ಲ ಶ್ರೇಯ ನಮ್ಮ ಟೀಚರ್ಸ್ಗೆ, ನಮ್ಮ ಎಲ್ಲ ಸೆಂಟ್ರಲ್ ಕಮಿಟಿ ಮೆಂಬರ್ಸ್ಗೆ, ಗೀತಾ ಹೆರಳಕ್ಕಗೆ, ಆಶಾ ಕೊಠಾರಿ ಇದ್ದಾರೆ, ಸುಮಿತ್ರಾ ಇದ್ದಾರೆ, ವಿನಯನವರಿದ್ದಾರೆ, ಅದೆಷ್ಟು ಮಂದಿ ಇದ್ದಾರೆ ಹೇಳಲಿಕ್ಕಂದರೆ ಪ್ರತಿಯೊಬ್ಬರು, ಪೂರ್ಣಿಮಾ ಇದ್ದಾರೆ. ಇವರೆಲ್ಲರೂ ಕೂಡ ತುಂಬ ಇದರಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ GN Upadhyaya, ನಮ್ಮ ಯೂನಿವರ್ಸಿಟಿಯ ಮುಖ್ಯಸ್ಥರು, ಅವರು ನಮ್ಮ ಎಲ್ಲ ಟೀಚರ್ಸ್ಗೆ ಎಲ್ಲ ಕ್ಲಾಸಸ್ ತಗೊಳ್ತಾರೆ, ಹೇಗೆ ಕಲಿಸಬೇಕು ಕನ್ನಡವನ್ನು ಒಂದು ಅದರ ಬಗ್ಗೆ ಕ್ಲಾಸಸ್ ತಗೊಳ್ತಾರೆ. ಅದೆಲ್ಲ ನಮಗೆ ಎಲ್ಲ ಸಪೋರ್ಟ್ ಎಲ್ಲ ಕಡೆಯಿಂದ ಸಿಗ್ತಾ ಇದೆ. ಅದೇ ರೀತಿ ನಮ್ಮ ಎಲ್ಲ ಸಾಹಿತಿಗಳು ಕೂಡ ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಯಾಕೆಂದರೆ ಅವರು ಬರೀತಾರೆ, ಒಳ್ಳೊಳ್ಳೆ ರೀತಿಯಲ್ಲಿ ಬರೀತಾರೆ. ಬರೆದ ನಂತರ ಅವರಿಗೆ ಮುಂದಿನ ದಿನಗಳಲ್ಲಿ ಓದುವಂಥ ಜನ ಅವರಿಗೆ ಇಲ್ಲ, ಬೇಕಾದರೆ ಅವರು ಚಿನ್ನದ ಬಿಂಬದ ಈ ಮಕ್ಕಳನ್ನು ಪ್ರೋತ್ಸಾಹಿಸಿ ಅವರಿಂದ ಏನಾಗ್ತದೆ ಆ ಕೆಲಸವನ್ನು ಅವರು ಮಾಡಬೇಕು.
ಇಡೀ ಮುಂಬೈಯಲ್ಲಿ ಮಾಮ ಅಂತ ಕರೆದ್ರೆ, ಇಲ್ಲ ಮಾಮಿ ಅಂತ ಕರೆದ್ರೆ, ಅದು ಚಿಣ್ಣರ ಬಿಂಬದ ಮಗು ಅಂತ ನಾವು ರೆಕಗ್ನೈಸೇಷನ್ ಮಾಡ್ತೀವಿ. ಅಂದ್ರೆ ಅದ್ರ ಗುರುತು ಹಿಡಿತೀವಿ, ಇದು ಮಾಮ ಅಂತ ಕರೆದ್ರೆ ಚಿಣ್ಣರ ಬಿಂಬದನ ಅಂತ ಕೇಳ್ತಾರೆ. ಯಾಕಂದ್ರೆ ಅಷ್ಟು ಛಾಪೊತ್ತಿದೆ. ಮಾಮ ಅಂತ ಕರೆದ್ರೆ ಅದೇ. ಯಾಕಂದ್ರೆ ಈ ಸಂಸ್ಕೃತಿ ಮತ್ತೆ ಈ ಕಲೆ ಅದನ್ನ ಕಲಿಸ್ದಲ್ಲಿ ಮೊದಲ ಪಾಠ ಅಂದ್ರೆ ಭಜನೆ ಮಾಡಿದ ಮನೆ ವಿಭಜನೆಯಾಗುದಿಲ್ಲ ಅಂತ ಒಂದು ಹೇಳ್ತಾರೆ. ಸೊ ಇಲ್ಲಿ ಶುರುವಾಗುದೇ ಭಜನೆಯಿಂದ. ಸರ್ ಹೇಳಿದಾಗೆ ಇಡೀ ಕಾರ್ಯಕ್ರಮವನ್ನು ದೊಡ್ಡವರು ಯಾರು ಮಾಡುವುದೇ ಇಲ್ಲ. ಅಂದ್ರೆ ಇಡೀ ಪ್ರೋಗ್ರಾಮ್ ಅನ್ನು ಕಟ್ಟಿ ಕೊಡ್ಲಿಕ್ಕೆ ಮಕ್ಕಳಿಂದ ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ.
ಜಾತಿ ಮತ ಯಾವುದೇ ಹಿರಿಮೆ ಕಿರಿಮೆ ಅಂತ ಏನಿಲ್ಲ, ಎಲ್ಲರೂ ಕೂಡ ಅಂದರೆ ಒಂದೇ, ಎಲ್ಲರ ಮಕ್ಕಳು ಕೂಡ ಒಂದೇ ಲೆಕ್ಕ. ಅದಕ್ಕಾಗಿ ನಾವು ಆದಾಯದನ್ನೆಲ್ಲ ನಾವು ಒಳ್ಳೆಯ ರೀತಿಯಲ್ಲಿ ಪಾಲಿಸ್ಕೊಂಡು ಬರ್ತಾ ಇದ್ದೇವೆ. ನೋಡಬೇಕು ಇನ್ನು ಎಷ್ಟು ದಿವಸ, ಇನ್ನೂ ಎಷ್ಟು ಒಳ್ಳೆಯದು ನಡೀಬೇಕು ಅಂತ. ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡಿದರೆ ನಿಜವಾಗಿಯೂ ಇದೊಂದು ಸಂಸ್ಥೆ, ಒಳ್ಳೆಯ ಸಂಸ್ಥೆ, ಮಾದರಿ ಸಂಸ್ಥೆ ಅಂತ ಜಗತ್ತಾದ್ಯಂತ ಹೆಸರು ಪಡೀತಾ ಇದೆ. ಆದರೂ ಇನ್ನೂ ಕೂಡ ಅದು ಅದೇ ರೀತಿಯಲ್ಲಿ ನಮ್ಮ ಪತಾಕೆಯನ್ನು ಹಾರಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ.